ಭಾರತದ ಸೇನೆ ಬಗ್ಗೆ ಸದ್ದಾಮ್ ಹುಸೇನ್ ಇರಾಕ್ ಇರಾನ್ ಯುದ್ಧ ನಡೆದಾಗ ಒಂದು ಮಾತು ಹೇಳ್ತಾರೆ, ನಾನು ಈ ಯುದ್ಧವನ್ನು ಗೆಲ್ಲುತ್ತಿದ್ದೆ, ನಾನು ಈ ಯುದ್ಧವನ್ನು ಗೆಲ್ಲುತ್ತಿದ್ದೆ, ಭಾರತದ ಸೈನಿಕರಂತ 10%ರಷ್ಟು, ಭಾರತದ ಸೈನಿಕರಂತ 10%ರಷ್ಟು ಸೈನಿಕರು ನನ್ನ ಬಳಿ ಇದ್ದಲ್ಲಿ ನಾನು ಯುದ್ಧವನ್ನ ಗೆಲ್ಲುತ್ತಿದ್ದೆ ಅಂತಕ್ಕಂಥ ಮಾತನ್ನ ಸದ್ದಾಮ್ ಹುಸೇನ್ ಅಂದೇ ಹೇಳಿದ್ರು. ಅವರು ಪಾಠ ಕಲ್ತಿಲ್ಲ. ಆದ್ರೆ ಇಂದು ಅದಕ್ಕೆ ಕೊನೆಯ ಪಾಠ, ಇನ್ನೆಂದಿಗೂ ಇತಿಹಾಸದಲ್ಲಿ ಭಾರತದೊಂದಿಗೆ ಕಾಲ್ಕೆದರಿ ಜಗಳಕ್ಕೆ ನಿಲ್ಲಲಾರದಂತಹ ಪಾಠವನ್ನು ಕಲಿಸುವ ಸಮಯ ಬಂದಿದೆ.
ಚಿದ್ದನು ಬಿಡವೋ ಮೂಢ, ಹಾಡೋ ಬುದ್ಧನ ಹಾಡ, ಅಜಾದು ತತ್ವದ ನಾಡ, ಬಂದ್ರೆ ಭಸ್ಮವು ನೋಡ.
ಭಾರತ ಸದಾಕಾಲ ಸಂಯಮ ಶಾಂತಿಪ್ರಿಯ ರಾಷ್ಟ್ರ. ಎಷ್ಟೇ ವಿಶಾಲವಾದಂಥ, ಎಷ್ಟೇ ಸದೃಢವಾದಂಥ ಜನಸಂಖ್ಯೆಯನ್ನು ಹೊಂದಿ ತೃತೀಯ ರಂಗದ ಮುಂದಾಳತ್ವವನ್ನು ವಹಿಸಿದ್ದರೂ ಕೂಡ ಕಾಲು ಕೆದರಿ ಯಾರೊಂದಿಗೂ ಜಗಳವಾಡಿದ ದೇಶವಲ್ಲ. ವಿಶ್ವಕ್ಕೆ ಶಾಂತಿಯನ್ನು ಬೋಧಿಸುವಂತ ರಾಷ್ಟ್ರ. ಆ ರಾಷ್ಟ್ರಕ್ಕೆ ಮಗ್ಗಲು ಮುಳ್ಳಾಗಿ ಸದಾಕಾಲ ದಿನನಿತ್ಯ ಗಡಿ ಭಾಗದಲ್ಲಿ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ಚಿಕ್ಕ, ನಮ್ಮೊಂದಿಗೆ ಹುಟ್ಟಿದಂತ, ನಮ್ಮೊಂದಿಗೆ ಜನ್ಮ ತಾಳಿದಂತ ಪುಟ್ಟ ರಾಷ್ಟ್ರ pakistan ಅಂದಿನಿಂದ ಇಂದಿನವರೆಗೆ ದಾಯಾದಿ ರೂಪದಲ್ಲಿ ನಮಗೆ ತೊಂದರೆಯನ್ನು ಕೊಡುತ್ತಾ ಬರ್ತಾ ಇದೆ. ಇಲ್ಲಿಯವರೆಗೆ ಸುಮಾರು 4 ಯುದ್ಧಗಳಲ್ಲಿ ಪಾಪಿ pakistan ಕ್ಕೆ ಭಾರತ ಮತ್ತು ಭಾರತದ ಸೈನಿಕರು ಸರಿಯಾದ ಪಾಠವನ್ನು ಕಲಿಸಿದರೂ ಕೂಡ ಅವರು ಪಾಠ ಕಲಿತಿಲ್ಲ. ಆದರೆ ಇಂದು ಅದಕ್ಕೆ ಕೊನೆಯ ಪಾಠ, ಇನ್ನೆಂದಿಗೂ ಇತಿಹಾಸದಲ್ಲಿ ಭಾರತದೊಂದಿಗೆ ಕಾಲ್ಕೆದರಿ ಜಗಳಕ್ಕೆ ನಿಲ್ಲಲಾರದಂತಹ ಪಾಠವನ್ನು ಕಲಿಸುವ ಸಮಯ ಬಂದಿದೆ. ಆ ಕಾರಣಕ್ಕಾಗಿ ಈ ಯುದ್ಧ ಪ್ರಾರಂಭವಾಗಿದೆ. ಜಾರ್ಜ್ ವಾಷಿಂಗ್ಟನ್ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಭಾರತ ಆಕ್ರಮಣಶೀಲ ರಾಷ್ಟ್ರ ಅಲ್ಲ ಅನ್ನೋದಕ್ಕೆ ಅವರು ಅಂದೇ ಹೇಳ್ತಾ ಇದ್ದಾರೆ, ಯುದ್ಧ ಯಾಕೆ ಬೇಕು ಅಂತಂದ್ರೆ ಯುದ್ಧ ಶಾಂತಿ ಸ್ಥಾಪನೆಗಾಗಿ ಬೇಕು. ಇಂದು ಭಾರತಕ್ಕೆ ಶಾಂತಿಯ ಅವಶ್ಯಕತೆ ಇದೆ. ಆ ಶಾಂತಿಯನ್ನ ಸಂಪೂರ್ಣವಾಗಿ ಸ್ಥಾಪಿಸುವ ನಿಟ್ಟಿನಲ್ಲಿ ಈ ಯುದ್ಧ ಅನಿವಾರ್ಯವಾಗಿದೆ. ಭಾರತದ ಸೇನೆ ಅದಕ್ಕೆ ಪುಷ್ಟಿದಾಯಕವಾಗಿ, ಶಕ್ತಿದಾಯಕವಾಗಿ, ನೈತಿಕ ಮನೋಬಲದಿಂದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಪಹಲ್ಗಾಮ್ ಘಟನೆಯಾದ ನಂತರ ಭಾರತ ದೇಶದ ಪ್ರಧಾನಿಗಳು ಸೇನೆಯ ಒಂದು ಶಕ್ತಿಯನ್ನು ನಂಬಿ ಅವರೊಂದಿಗೆ ಕಂಟಿನ್ಯೂಸ್ಲಿ ಮೀಟಿಂಗ್ ಮಾಡಿ ಅವರಿಗೆ ಮುಕ್ತ ಹಸ್ತವನ್ನು ಕೊಟ್ಟಾಗ ನಾವು ಎರಡೇ ಎರಡು ದಿನದಲ್ಲಿ ಅದರ ಪರಿಣಾಮವನ್ನು ಟಿವಿ ಪರದೆಯ ಮೇಲೆ ನೋಡ್ತಾ ಇದ್ದೇವೆ. ಎಷ್ಟೊಂದು ನಾವು ಪವರ್ಫುಲ್ ಇದ್ದೇವೆ. ಈ ಯುದ್ಧಕ್ಕಿಂತ ಮೊದಲೇ ನಮಗೆ ಅನಿಸ್ತಾ ಇತ್ತು, ನಾವು ಯಾಕೆ ಇಷ್ಟೊಂದು ತಡೀತಾ ಇದ್ದೇವೆ, ನಮ್ಮಲ್ಲಿ ಏನೋ ಅನುಮಾನಗಳಿವೆ, ನಮ್ಮ ಶಕ್ತಿಯ ಮೇಲೆ ನಮಗೆ ನಂಬಿಕೆ ಇಲ್ಲವೇ ಅಂತಕ್ಕಂಥ ಒಂದು ಸಂಕೋಚದ ಸ್ವಭಾವ ಉಂಟಾಗ್ತಾ ಇತ್ತು. ಆದ್ರೆ ನಿನ್ನೆ ಮತ್ತು ಮೊನ್ನೆ ಆದಂತ ಆಪರೇಷನ್ 1, ಆಪರೇಷನ್ 2 ಈ ಕೆಲಸಗಳನ್ನ ನೋಡಿದಾಗ ನಾವು ಜಗತ್ತಿನ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದು ಅಂತಕ್ಕಂಥ ಹೆಮ್ಮೆ ಮತ್ತು ಗೌರವ ನಮ್ಮಲ್ಲಿ ಉಂಟಾಗ್ತಾ ಇದೆ. ಭಾರತದ ಸೇನೆ ಬಗ್ಗೆ ಸದ್ದಾಂ ಹುಸೇನ್ ಇರಾಕ್ ಇರಾನ್ ಯುದ್ಧ ನಡೆದಾಗ ಒಂದು ಮಾತು ಹೇಳ್ತಾರೆ, ನಾನು ಈ ಯುದ್ಧವನ್ನು ಗೆಲ್ಲುತ್ತಿದ್ದೆ, ನಾನು ಈ ಯುದ್ಧವನ್ನು ಗೆಲ್ಲುತ್ತಿದ್ದೆ, ಭಾರತದ ಸೈನಿಕರಂತ 10%ರಷ್ಟು, ಭಾರತದ ಸೈನಿಕರಂತ 10%ರಷ್ಟು ಸೈನಿಕರು ನನ್ನ ಬಳಿ ಇದ್ದಲ್ಲಿ ನಾನು ಯುದ್ಧವನ್ನ ಗೆಲ್ಲುತ್ತಿದ್ದೆ ಅಂತಕ್ಕಂಥ ಮಾತನ್ನ ಸದ್ದಾಂ ಹುಸೇನ್ ಅಂದೇ ಹೇಳಿದ್ರು. ಅಂದ್ರೆ ನಮ್ಮ ಭಾರತೀಯ ಸೇನೆ ಅಷ್ಟೊಂದು ಬಲಿಷ್ಠವಾಗಿದೆ. ಜ್ಞಾನ, ತಂತ್ರಜ್ಞಾನ, ಯುದ್ಧ ಕೌಶಲ್ಯಗಳಲ್ಲಿ ಪರಿಣಿತಿಯನ್ನು ಹೊಂದಿದೆ. ಆ ಕಾರಣಕ್ಕಾಗಿ ಗೆಲುವು ನಮ್ಮದೇ, ಗೆಲುವು ನಮ್ಮದೇ. ಸೈನಿಕರಿಗೆ ಆತ್ಮವಿಶ್ವಾಸವನ್ನು ತುಂಬುವಂತ, ಸೈನಿಕರ ಮಹತ್ ಕಾರ್ಯವನ್ನ ನೆನೆಯುವಂತ ಒಂದು ಕಾರ್ಯವನ್ನ ಈ ಚಿಕ್ಕ ಪಟ್ಟಣದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದಂತವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಶಿರೂರಿನ ಇವತ್ತು ಯುದ್ಧದ ಮುಂಚೂಣಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ಸೈನಿಕರಿಗೆ ಮಾತೆ ದುರ್ಗಾದೇವಿಯ ಆಶೀರ್ವಾದ, ಅವಳ ಸಿಂಧೂರದ ತಿಲಕವನ್ನು ಇಟ್ಟು ಅವರನ್ನ ಹೃತ್ಪೂರ್ವಕವಾಗಿ ಬೀಳ್ಕೊಡ್ತಾ ಇದೆ. ಸಿದ್ಧಲಿಂಗೇಶ ಯಾರಿಗೂ ಸ್ವಲ್ಪ ಆದರೂ ಕೂಡ ತೊಂದರೆಯನ್ನ ಮಾಡದೆ ಗೆಲುವು ಸಾಧಿಸಿ ಮರಳಿ ಇದೇ ರೀತಿ ವೀರೋಚಿತ ಸ್ವಾಗತವನ್ನ ಆ ಸೈನಿಕರು ಪಡೆಯುವಂತಾಗಲಿ ಎಂದು ಹಾರೈಸುತ್ತಾ, ಆಪರೇಷನ್ 3 ಸನ್ನಿಹಿತವಾಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮಲ್ಲಿ ಈಗಾಗಲೇ ನಾವು ಯುದ್ಧವನ್ನ ಆಂತರಿಕವಾಗಿ ಗೆದ್ದದ್ದಾಗಿದೆ. ಯಾಕಂತಂದ್ರೆ 10 ಹಲವು ಪಕ್ಷಗಳು, 10 ಹಲವು ಧರ್ಮಗಳು, ಜಾತಿಗಳು ಇದ್ದಾಗ್ಯೂ ಕೂಡ ಭಾರತ ಒಂದೇ ಅಂತಕ್ಕಂಥ ನಿಲುವನ್ನ ಎಲ್ಲ ರಾಷ್ಟ್ರ ನಾಯಕರು, ಎಲ್ಲ ಗುರುಗಳು, ಎಲ್ಲ ನಾಯಕರು, ಎಲ್ಲ ಪ್ರಜೆಗಳು ತೋರಿಸಿದ್ದಾರೆ. ಈ ಒಗ್ಗಟ್ಟಿನಿಂದಾಗಿ ಭಾರತ ಅಖಂಡವಾಗಿರುತ್ತೆ, ಅಮರವಾಗಿರುತ್ತೆ ಅಂತ ಹೇಳ್ತಾ, ನಾವೆಲ್ಲರೂ ದೇಶಕ್ಕಾಗಿ ಒಂದು ಒಳ್ಳೆಯ ಕಾರ್ಯವನ್ನ ಮಾಡುವ ನಿಟ್ಟಿನಲ್ಲಿ ಸದಾಕಾಲ ಯುದ್ಧ ಮುಗಿಯುವವರೆಗೂ ಒಳ್ಳೆಯ ಮಾತುಗಳನ್ನು ಹೇಳೋಣ, ಒಳ್ಳೆಯ ಆಚಾರ ವಿಚಾರಗಳನ್ನು ಬಿತ್ತೋಣ. ಯಾವ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಸುರಾಸುರರ ಯುದ್ಧದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿ ದೇವರಿಗೆ ಒಂದು ಬಲ ತುಂಬುವ ನಿಟ್ಟಿನಲ್ಲಿ ಹವಿಸ್ಸನ್ನು ಅರ್ಪಿಸ್ತಾ ಇದ್ರು. ಆ ರೀತಿ ನಾವು ಸದಾಕಾಲ ನಮ್ಮ ಸೈನಿಕರಿಗೆ ಆತ್ಮ ಬಲವನ್ನ ಒಂದು ನೀಡುವ ನಿಟ್ಟಿನಲ್ಲಿ ಅವರನ್ನು ಹುರಿದುಂಬಿಸುತ್ತಾ ಈ ದೇಶದ ಗೆಲುವಿಗಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಎಂದು ಹಾರೈಸುತ್ತಾ ಈ ಸಮಾರಂಭ.